ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ. ವಿಚಿತ್ರ ಘಟನೆಯೊಂದು ಕೋಲ್ಕತ್ತಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ನಡೆದಿದೆ. ಅದೇನಪ್ಪ ವಿಚಿತ್ರ ಅಂದರೆ, Air India ಗೆ ಸೇರಿದ ಪ್ಯಾಸೆಂಜರ್ ವಿಮಾನವೊಂದು ಹದಿಮೂರು ವರ್ಷಗಳ ಕಾಲ ಇರೋದೇ ಗೊತ್ತಿರಲಿಲ್ವಂತೆ Air India ಸಂಸ್ಥೆಗೆ ಈ ಥರ ವಿಮಾನ ನಮ್ಮಲ್ಲಿ ಇದೆ ಅಂತ. ಇವಾಗ ಅವರ ಗಮನಕ್ಕೆ ಬಂದಿದೆ ಅಂತೆ. ಆದರೆ ಈ ಥರ ಘಟನೆಗಳು ವಿದೇಶದಲ್ಲಿ ನಡೆದಿರೋದನ್ನು ನಾವು ತುಂಬ ಸಲ ಕೇಳಿದ್ವಿ. ಆದರೆ ಈ ಸಲ ನಮ್ಮ ದೇಶದಲ್ಲಿ ಈ ಥರ ಘಟನೆಗಳು ನಡೆದಿರೋದು ಅಪರೂಪದ ಸಂಗತಿ. ಈ ಥರ ಘಟನೆ ನಡೆಯೋದಕ್ಕೂ ಒಂದು ಕಾರಣ ಇದೆ. Air India ಸಂಸ್ಥೆ ಮೊದಲು ಕೇಂದ್ರ ಸರ್ಕಾರದ ಅಧೀನದೊಳಗಿತ್ತು. ಇವಾಗ Air India ಸಂಸ್ಥೆ ಖಾಸಗೀಕರಣವಾಗಿರುವುದರಿಂದ ಎಲ್ಲ ವಿಮಾನ ಲೆಕ್ಕಪತ್ರಗಳ ಪರಿಶೀಲನೆಯಲ್ಲಿ ಈ ಥರ ವಿಮಾನ ನಮ್ಮಲ್ಲಿ ಇದೆ ಅಂತ ಅವರ ಗಮನಕ್ಕೆ ಇವಾಗ ಬಂದಿದೆ. ಈ ವಿಮಾನವನ್ನು ಕೋಲ್ಕತ್ತಾದಿಂದ ಬೆಂಗಳೂರಿಗೆ ಟ್ರಕ್ ಮೂಲಕ ಸಾಗಿಸಲಾಗ್ತಾ ಇದೆ. ಇನ್ಮುಂದೆ ಈ ವಿಮಾನವನ್ನು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಇನ್ಮುಂದೆ ಟ್ರೈನಿಂಗಿಗಾಗಿ ಬಳಕೆ ಮಾಡಿಕೊಳ್ಳಲಾಗುತ್ತದೆ Air India ಸಂಸ್ಥೆ ತಿಳಿಸಿದೆ. ಇನ್ನಷ್ಟು ಇಂಥ ವಿಚಿತ್ರ ಘಟನೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡಿಕೊಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.